ಶಾಸಕ ನಾರಾ ಭರತ್ ರೆಡ್ಡಿಗೆ ಇಡಿ ವಿಚಾರಣೆಯ ಬಿಸಿ ತಟ್ತಾ ಇದೆ. ಮನೆಯಲ್ಲಿ ತಲಾಶ್ ಮಾಡ್ತಾ ಇದ್ದಾರೆ, ದಾಖಲೆ ಮುಂದಿಟ್ಟು ವಿಚಾರಣೆ ಮಾಡ್ತಾ ಇದ್ದಾರೆ. ವಿಚಾರಣಾ ಸ್ಥಳಕ್ಕೆ ಇಡಿಯ ಮತ್ತೊಂದು ಟೀಮ್ ಕೂಡ ಜಾಯಿನ್ ಆಗ್ತಾ ಇದೆ. ವಿಚಾರಣಾ ಸ್ಥಳಕ್ಕೆ ದಾಖಲೆ ಹೊತ್ತು ತಂದಿದೆ ಇಡಿ ತಂಡ. ದಾಖಲೆಗಳನ್ನ ಮುಂದಿಟ್ಟು ಭರತ್ ರೆಡ್ಡಿ ವಿಚಾರಣೆ ನಡೆಸ್ತಾ ಇದ್ದಾರೆ. ನೂರಾರು ಪುಟಗಳ ದಾಖಲೆ ಸಂಗ್ರಹಿಸಿದೆ ಇಡಿ. ಸಿಕ್ಕ ದಾಖಲೆಗಳನ್ನ ಆಧರಿಸಿ ಶಾಸಕರಿಗೆ ವಿಚಾರಣೆ ನಡೆಸ್ತಾ ಇದ್ದು, ಇಷ್ಟು ಕಾಲ ವಿಚಾರಣೆ ಮುಂದುವರಿಯುವ ಸಾಧ್ಯತೆ, ಇನ್ನಷ್ಟು ಕಾಲ ಮುಂದುವರಿಯುವ ಸಾಧ್ಯತೆ ಇದ್ದು, ವಾಲ್ಮೀಕಿ ನಿಗಮದ ಹಗರಣದ ಸಂಬಂಧ ಇಡಿ ಮಹಾಬೇಟೆಯಲ್ಲಿ ಈಗ ಭರತ್ ರೆಡ್ಡಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಒಂದಷ್ಟು ದಾಖಲೆಗಳನ್ನ ತೆಗೆದುಕೊಂಡು ಇನ್ನೊಂದು ಟೀಮ್ ಜಾಯಿನ್ ಆಗ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಇನ್ನಷ್ಟು ದಾಖಲೆಗಳನ್ನ ತೆಗೆದುಕೊಂಡು ಮತ್ತೊಂದು ಟೀಮ್ ಜಾಯಿನ್ ಆಯ್ತು. ಆ ದಾಖಲೆಗಳನ್ನ ಮುಂದಿಟ್ಕೊಂಡು ಈಗ ವಿಚಾರಣೆ ಮುಂದುವರಿಸಿದ್ದಾರೆ. ನೂರಾರು ಪುಟಗಳ ದಾಖಲೆಯನ್ನ ಇಡಿ ಸಂಗ್ರಹಿಸಿದೆ. ಆ ದಾಖಲೆಗಳನ್ನ ಈಗ ಮುಂದಿಟ್ಟು ವಿಚಾರಣೆ ನಡೆಸ್ತಾ ಇದ್ದಾರೆ ಇಡಿ ಅಧಿಕಾರಿಗಳು. ಭರತ್ ಮನೆಯಲ್ಲಿನ ದಾಖಲೆಗಳನ್ನ ವಶಪಡಿಸಿಕೊಂಡಿದ್ದಾರೆ. ಕೆಲವೊಂದು ದಾಖಲೆಗಳನ್ನ ಮುಂದಿಟ್ಟು ಅದಕ್ಕೆ ಉತ್ತರ ಪಡೆದುಕೊಳ್ಳೋದಕ್ಕೆ ವಿಚಾರಣೆ ನಡೆಸ್ತಾ ಇದೆ ಇಡಿ ತಂಡ.
ಬೆಳಗ್ಗೆ ಇವತ್ತು ಇಡಿನ ಬಂದಿರುವ ಕಾರಣ ಅಂದರೆ ಏನಂದರೆ, ಇವರು ಬಿ ಜೆ ಪಿ ಕುತಂತ್ರದಿಂದ ಕಳಿಸಿದ್ದಾರೆ ಅಲ್ಲಿಂದ. ಯಾರು ಇಲ್ಲಿ ಎಮ್ ಎಲ್ ಎಗಳಿಲ್ಲ, ಮಾ ಇದು ಯಾರು ಎಂ ಪಿಗಳಿಲ್ಲ, ಮಿನಿಸ್ಟ್ರುಗಳಿಲ್ಲ ಅಂತ ಒಂದು ಕಾರಣಕ್ಕೆ ಅವರು ಈ ಕಾಂಗ್ರೆಸ್ ಎಮ್ ಎಲ್ ಎಗಳೆಲ್ಲ ಕೆಲಸ ಮಾಡೋದು ನೋಡೋಕ್ಕಾಗ್ತಾಯಿಲ್ಲ. ಗ್ಯಾರಂಟಿ ಕಾರ್ಡ್ ಕೊಡ್ತಾರ, ಸಿ ಎಮ್ಗೆ ಒಂದು ಇದು ಕಾಂಗ್ರೆಸ್ ಗೌರ್ಮೆಂಟಿಗೆ ಎಲ್ಲ ಅನುಕೂಲ ಆಗುತ್ತದೆ, ಇವ್ರನ್ನ ಹೆಂಗನ ಮಾಡಿ ಕೆಡಿಸ್ಬೇಕಂತ ಒಂದು ಕಾರಣಕ್ಕೆ ಉದ್ದೇಶದಿಂದ ಇದು ಮಾಡಿದ್ದಾರೆ ಇಡಿನ. ಇವ್ರು ಏನು ಮಾಡಿದರೆ, ಇಡಿ ಮಾಡಿದ್ರೆ ಇನ್ನೊಂದು ಮಾಡಿದ್ರೆ ಏನು ಮಾಡಿದ್ರೆ ಯಾರು ಅದಕ್ಕೆಂಬಂಗಿಲ್ಲ. ಯಾಕಂದರೆ ಕೆಲಸ ಮಾಡ್ತಾಯಿದೀವಿ, ಅಭಿವೃದ್ಧಿ ಮಾಡ್ತಾಯಿದೀವಿ, ಅದೇ ಕಾರಣದಿಂದ ಏನು ಮಾಡೋಕ್ಕಾಗಲ್ಲ. ಒಂದು ಭರತ್ ರೆಡ್ಡಿ ಸರ್ ಅವರು ಕೆಲಸ ಮಾಡಕತ್ತಾರ, ಪ್ರತಿಯೊಂದು ಕೆಲಸ ರೋಡುಗಳು ಅಲ್ಲೂ, ನೀರಿಂದ ಅಲ್ಲೂ, ಚರಂಡಿದ ಅಲ್ಲೂ, ಸಿ ಸಿ ರೋಡಲ್ಲಿ ಇನ್ನೊಂದು ಅಲ್ಲೂ, ಇಪ್ಪತ್ತೈದು ವರ್ಷದಿಂದ ಇರೋ ಅಭಿವೃದ್ಧಿ ಇವತ್ತು ಐದು ವರ್ಷ ಇದು ಎರಡೇ ವರ್ಷದಾಗ ಮಾಡಿದ್ದಾರೆ ಯಾರು ಭರತ್ ರೆಡ್ಡಿ ಸರ್. ಇಡೀ ಬಂದರೆ ಏನು ಮಾಡಿದ್ರೆ ಬಂದಿಲ್ಲ, ಏನೂ ಮಾಡೋಕ್ಕಾಗಲ್ಲ.
ದಾಳಿ ಮಾಡಿದ್ದಾರೆ ನಮ್ಮ ಎಮ್ ಎಲ್ ಎ ಮನೆಯಲ್ಲಿ. ಎಲ್ಲ ಶಾಸಕರು ಆಗಲಿ, ನಮ್ಮ ಕಂಪ್ಲಿ ಗಣೇಶ್ ಅವರು ಅವ್ರ ಮನೆಯಾಗಲಿ, ಎನ್ ಟಿ ಶ್ರೀನಿವಾಸುಲು ಆಗಲಿ, ತುಕಾರಾಮ್ ಸಾಹೇಬರಾಗಲಿ, ನಾಗೇಂದ್ರ ಅವ್ರ ಕಡೆಯಿಂದಾಗಲಿ, ಇವರು ನಾವು ಎಲ್ಲ ಬಳ್ಳಾರಿ ಕಾಂಗ್ರೆಸ್ ಬ ಇದರಿಂದ ಖಂಡಿಸ್ತಾ ಇದ್ದೀವಿ. ಈ ದಿನ ಏನು ನಮ್ಮ ಎಮ್ ಎಲ್ ಎ ಅವರ ಮಂತಲ್ಲಿ ಬಂದು ಈ ಥರ ಇವರ ಅಭಿವೃದ್ಧಿ ನೋಡಲಾರದೆ ಈ ಬಿ ಜೆ ಪಿಯವರು ಕುತಂತ್ರವನ್ನು ಮಾಡ್ತಿದ್ದಾರೆ. ಸುಮಾರು ವರ್ಷಗಳಿಂದ ಅಭಿವೃದ್ಧಿ ಆಗದ ಕೆಲಸಗಳು ನಮ್ಮ ಬಳ್ಳಾರಿಯಲ್ಲಿ ಈ ಎರಡು ವರ್ಷದಲ್ಲಿ ನಮ್ಮ ನಾರಾ ಭರತ್ ರೆಡ್ಡಿಯವರು ಮಾಡಿದ್ದಾರೆ. ಸುಮಾರು ನಮ್ಮ ಮುಸ್ಲಿಂ ಜನಾಂಗ ಆಗಲಿ, ಎಸ್ ಟಿ ಆಗಲಿ, ಎಸ್ ಸಿ ಆಗಲಿ, ಎಲ್ಲ ಜನರನ್ನ ಕಲಿತು ಒಂದು ನಾವು ಒಂದು ಒಗ್ಗಟ್ಟಾಗಿ ನಾವು ಅವರು ಒಂದು ಕಡೆಗೆ ಇಟ್ಕೊಂಡು ನಮ್ಮನ್ನು ಕೆಲ್ಸಕ್ಕೆ ಮಾಡಿಸ್ ಮಾಡಿಸಿದಾರೆ ಅಂತೇಳಿ ಹೇಳೋಕೆ ಇಷ್ಟಪಡ್ತೀನಿ. ಈ ಪ್ರಕಾರ ಅವ್ರ ಮೇಲೆ ಇಡಿ ದಾಳಿ ಮಾಡಿ ಮುಂದಿನ ಕಾಂಗ್ರೆಸ್ ಬಳ್ಳಾರಿಗೆ ಬರಬಾರ್ದು, ಈ ನಾರಾ ಭರತ್ ರೆಡ್ಡಿ ಅವರಂತರ ಹೋಗ್ಬೇಕು ಅಂತೇಳಿ ಅವ್ರ ಮನಸ್ಸಿನಾಗ ಏನು ಇಟ್ಕೊಂಡಿದ್ದಾರೆ ಅವರು ಅವರು ಯಾವಾಗಲೂ ಅವ್ರ ಸಾಧ್ಯನೇ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದಿನ ಚುನಾವಣೆಯಲ್ಲಿ ನಾರಾ ಭರತ್ ರೆಡ್ಡಿ ಇನ್ನೂ ಇಪ್ಪತ್ತು ವರ್ಷ ಆಗಲಿ ಅವರೇ ಶಾಸಕರಂತ ಹೇಳಕ್ಕೆ ಇಷ್ಟಪಡ್ತೇನೆ. ಅಷ್ಟು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.